ಕಾಂಗ್ರೆಸ್ನಲ್ಲಿ ತಲೆದೋರಿರುವಂತಹ ಗೊಂದಲ ಕಳೆದ ಹಲವು ದಿನಗಳಿಂದ ಶಾಸಕರೇ ಇಲಾಖೆಯಲ್ಲಿನ ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದ್ರು, ಜೊತೆಗೆ ಸರ್ಕಾರದ ಮೇಲೂ ಕೂಡ ಆರೋಪವನ್ನ ಹೊರಿಸ್ತಾ ಇದ್ರು, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ನಾನಾ ಕಾರಣಕ್ಕೆ ಶಾಸಕರ ಆಕ್ರೋಶ ಹೊರಗಡೆ ಬಂತು. ಈಗ ರಾಜ್ಯಕ್ಕೆ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಎಂಟ್ರಿ ಕೊಟ್ಟಿದ್ದಾರೆ. ಯಾಕಾಗಿ ಕಾಂಗ್ರೆಸ್ನ ಗೊಂದಲವನ್ನ ಬಗೆಹರಿಸಬೇಕು ಅಂತ ಹೈಕಮಾಂಡ್ ಎಂಟ್ರಿ ಆಗಿದೆ ರಾಜ್ಯಕ್ಕೆ. ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ರಾಜ್ಯಕ್ಕೆ ಬಂದಿದ್ದಾರೆ. ಶಾಸಕರ ಜೊತೆ ಸಭೆ ನಡೆಸಲಿದ್ದಾರೆ ರಣದೀಪ್ ಸುರ್ಜೇವಾಲಾ. ಮೊದಲ ಹಂತದಲ್ಲಿ 40ಕ್ಕೂ ಹೆಚ್ಚು ಶಾಸಕರ ಜೊತೆ ಚರ್ಚೆ ಮಾಡಲಿದ್ದಾರೆ. ಪ್ರತಿ ಶಾಸಕರ ಜೊತೆ ಚರ್ಚೆಗೆ ತಲಾ 20 ನಿಮಿಷ ಸಮಯ ನಿಗದಿಯಾಗಿದೆ. ಒಬ್ಬ ಶಾಸಕರಿಗೆ 20 ನಿಮಿಷ ಟೈಮ್ ಫಿಕ್ಸ್ ಆಗಿದೆ. ಆ 20 ನಿಮಿಷದಲ್ಲಿ ಶಾಸಕರ ಅಸಮಾಧಾನ ಏನು, ಶಾಸಕರ ಸಮಸ್ಯೆ ಏನು, ಯಾರ ಮೇಲೆ ಏನ್ ಆರೋಪಗಳಿದೆ, ಇವೆಲ್ಲದರ ಬಗ್ಗೆ ಶಾಸಕರು ಮಾತಾಡಬಹುದು. 10 ಜಿಲ್ಲೆಗಳ 40 ಶಾಸಕರೊಂದಿಗೆ 1 to 1 ಸಭೆ ನಿಗದಿಯಾಗಿದೆ. ಇವತ್ತು 8 ಶಾಸಕರ ಜೊತೆ ತಲಾ 20 ನಿಮಿಷ ಚರ್ಚೆ ನಡೆಸಲಿದ್ದಾರೆ. ನಾಳೆ ಕಾಂಗ್ರೆಸ್ನ 20 ಶಾಸಕರೊಂದಿಗೆ ಉಸ್ತುವಾರಿ ಸುರ್ಜೇವಾಲಾ ಸಭೆ ನಡೆಸಲಿದ್ದಾರೆ. ನಾಡಿದ್ದು 14 ಶಾಸಕರ ಜೊತೆ 1 to 1 meeting ನಡೆಸಲಿದ್ದಾರೆ. ಪಕ್ಷದ ಮೇಲೆ ವಿಪಕ್ಷ ಮುಗಿಬಿದ್ರೆ ಆ ಕತೆ ಬೇರೆ. ಆದ್ರೆ ಕಾಂಗ್ರೆಸ್ನಲ್ಲಿ ಹೇಗಾಗಿದೆ ಅಂದ್ರೆ ಪಕ್ಷದ ಶಾಸಕರೇ ಪಕ್ಷದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಒಂದು ಸಚಿವರ ಕಾರ್ಯವೈಖರಿ, ಸಚಿವರ ನಡವಳಿಕೆ, ಇನ್ನೊಂದು ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ನಮಗೆ ಸರಿಯಾಗಿ ಹಣ ಸಿಗ್ತಾ ಇಲ್ಲ ಅಂತ. ಆರೋಪಗಳ ಪಟ್ಟಿ ಬೆಳೀತಾ ಇದೆ. ವಸತಿ ಇಲಾಖೆಯ ಬಗ್ಗೆ ಒಂದಷ್ಟು ಆರೋಪಗಳು ಕೇಳಬಂತು, ಅದಕ್ಕೊಂದಷ್ಟು ಜನ ಶಾಸಕರು ಹೌದು ಅಂತ ದನಿಗೂಡಿಸಿದ್ರು. ಈ ಎಲ್ಲ ಗೊಂದಲದ ಮಧ್ಯೆ ಹೈಕಮಾಂಡ್ ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿದೆ. ಶಾಸಕರ ಜೊತೆ 1 to 1 ಸಭೆ ನಡೆಸೋದಕ್ಕೆ ಈಗ ಸಿದ್ಧತೆ ಆಗಿದೆ. ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ ಕ್ರಾಂತಿಗೆ ಹಾಗಾದ್ರೆ ವೇದಿಕೆ ಸಿದ್ಧವಾಯ್ತಾ? ಶಾಸಕರ ಅಭಿಪ್ರಾಯ ಸಂಗ್ರಹಕ್ಕೆ ಹೈಕಮಾಂಡ್ ಈಗ ಮುಂದಾಗಿದೆ. ಸೆಪ್ಟೆಂಬರ್ನಲ್ಲಿ ಕ್ರಾಂತಿಗೆ ವೇದಿಕೆ ಸಿದ್ಧವಾಯ್ತಾ? ಈಗ ಅಭಿಪ್ರಾಯವನ್ನ ಸಂಗ್ರಹ ಮಾಡೋದಕ್ಕೆ ಅಂತ ವರಿಷ್ಠರು ಅಖಾಡಕ್ಕಿಳಿದಿದ್ ಯಾಕೆ? ಈಗಾಗಲೇ ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಬಹಳ ಜೋರಾಗಿ ಚರ್ಚೆ ಆಗ್ತಾ ಇದೆ. ಕೆ.ಎನ್. ರಾಜಣ್ಣ ಕೂಡ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ರು, ಸೆಪ್ಟೆಂಬರ್ನಲ್ಲಿ ಒಂದು ದೊಡ್ಡ ಬದಲಾವಣೆ ಆಗತ್ತೆ, ಕ್ರಾಂತಿ ಆಗುತ್ತೆ ಅಂತ. ಈ ಚರ್ಚೆಯ ನಡುವೆ ಶಾಸಕರ ಅಭಿಪ್ರಾಯಕ್ಕೆ ಹೈಕಮಾಂಡ್ ಮುಂದಾಗಿರೋದು ಕೂಡ ಕುತೂಹಲ ಇದೆ. ಶಾಸಕರ ಜೊತೆ ಅನುದಾನದ ಸಮಸ್ಯೆ ಬಗ್ಗೆ ಅಷ್ಟೇನಾ ಚರ್ಚೆ? ರಾಜ್ಯಕ್ಕೆ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಬಂದಿದ್ದಾರೆ. ಮಂತ್ರಿಗಳ ವಿರುದ್ಧ ಮಾತಾಡಿದಂತಹ ಶಾಸಕರ ಜೊತೆ ಮಾತ್ರ ಚರ್ಚೆ ಆಗುತ್ತಾ? ಸುರ್ಜೇವಾಲಾ ಶಾಸಕರ ಜೊತೆ 1 to 1 ಸಭೆ ನಡೆಸ್ತಿದ್ದಾರೆ. ಶಾಸಕರ ಜೊತೆ ಅನುದಾನದ ಸಮಸ್ಯೆ ಬಗ್ಗೆ ಮಾತ್ರ ಚರ್ಚೆ ಆಗುತ್ತಾ? ನಾಯಕತ್ವ ಬದಲಾವಣೆ ಚರ್ಚೆಯ ಮಧ್ಯೆ ಶಾಸಕರ ಜೊತೆಗಿನ ಈ ಸಭೆ ಕುತೂಹಲಕ್ಕೆ ಕಾರಣ ಆಗಿದೆ. 40 ಶಾಸಕರ ಜೊತೆ ಸಭೆ ನಡೆಸ್ತಾ ಇರೋದು ಯಾಕೆ ಸುರ್ಜೇವಾಲಾ?
2 ಮತ್ತು 3 ಹಂತದಲ್ಲಿ ಇನ್ನಷ್ಟು ಶಾಸಕರ ಜೊತೆ ಚರ್ಚೆ ನಡೆಯುತ್ತೆ. ಎಲ್ಲ 136 ಶಾಸಕರ ಅಭಿಪ್ರಾಯವನ್ನ ಸಂಗ್ರಹ ಮಾಡೋದಕ್ಕೆ ಹೈಕಮಾಂಡ್ ಮುಂದಾಗಿದೆ. ಯಾಕೆ 136 ಶಾಸಕರ ಅಭಿಪ್ರಾಯವನ್ನ ಸಂಗ್ರಹ ಮಾಡೋದಕ್ಕೆ ಹೊರಟಿದೆ ಹಾಗಾದ್ರೆ ಹೈಕಮಾಂಡ್? ನಾಯಕತ್ವ ಬದಲಾವಣೆಯ ಬಗ್ಗೆ ಅಭಿಪ್ರಾಯ ಸಂಗ್ರಹಿಸಲಾಗ್ತಾ ಇದೆಯಾ? ಯಾವ್ಯಾವ ಶಾಸಕರು ಯಾವ ನಾಯಕರ ಪರವಾಗಿದ್ದಾರೆ? ನಾಯಕತ್ವ ಬದಲಾವಣೆ ಅನ್ನೋ ವಿಚಾರ ಬಂದ್ರೆ ಶಾಸಕರ ಪ್ರತಿಕ್ರಿಯೆ ಏನಾಗುತ್ತೆ? ಶಾಸಕರ ನಡವಳಿಕೆ ಹೇಗಿರುತ್ತೆ? ಯಾವ್ಯಾವ ಶಾಸಕರು ತಣ್ಣಗಿರ್ಬೋದು, ಯಾವ್ಯಾವ ಶಾಸಕರು ಸಿಡಿದೇಳ್ಬೋದು, ಯಾರ ದನಿ ಯಾರ ಪರ, ಇಂಥ ಹಲವು ಪ್ರಶ್ನೆಗಳಿಗೆ ಉತ್ತರ ಪಡ್ಕೊಳ್ಳುವಂತ ಪ್ರಯತ್ನ ಹೈಕಮಾಂಡ್ ಮಾಡ್ತಾ ಇದೆಯಾ? ಒಂದ್ ಕಡೆ KN Rajanna September ಕ್ರಾಂತಿ ಅಂತ ಹೇಳ್ತಾರೆ, ಮತ್ತೊಂದ್ ಕಡೆ dk shivakumar October deadline ಅನ್ನ ಕೊಟ್ಟು ಕೂತಿದ್ದಾರೆ. ಈ ಎಲ್ಲ ಬೆಳವಣಿಗೆಯ ನಡುವೆ ಇನ್ನೇನು ಹತ್ರ ಬರ್ತಾ ಇದೆ, ಸೆಪ್ಟೆಂಬರು ಹತ್ರ ಬರ್ತಾ ಇದೆ, ಅಕ್ಟೋಬರು ಹತ್ರ ಬರ್ತಾ ಇದೆ. ಅದಕ್ಕೆ ಮುಂಚಿತವಾಗಿ ಈಗ ಹೈಕಮಾಂಡ್ ಎಂಟ್ರಿ ಕೊಟ್ಟು 1 to 1 ಶಾಸಕರ ಸಭೆಯನ್ನು ನಡೆಸ್ತಾ ಇದ್ದಾರೆ. ಇದು ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಯಾಕಂದ್ರೆ ಸರ್ಕಾರದ ವಿರುದ್ಧ ಮತ್ತು ಕೆಲವು ಸಚಿವರ ವಿರುದ್ಧ ಮಾತಾಡಿರೋ ಶಾಸಕರು ಕೇವಲ ಬೆರಳೆಣಿಕೆಯಷ್ಟು, ಒಂದ್ 4 ಜನ ಶಾಸಕರು ಸಂಘರ್ಷಕ್ಕಿಳಿದಿದ್ದಾರೆ. ಆದ್ರೆ 40 ಶಾಸಕರ ಜೊತೆ ಯಾಕೆ ಸಭೆ ಮಾಡ್ತಾ ಇದ್ದಾರೆ? ಅಧಿಕಾರ ಹಂಚಿಕೆ ಬಗ್ಗೆ ಶಾಸಕರಿಂದ ಅಭಿಪ್ರಾಯ ಸಂಗ್ರಹ ಆಗ್ತಾ ಇದೆಯಾ? ಭಾರಿ ಕುತೂಹಲ ಕೆರಳಿಸ್ತಾ ಇದೆ ಕಾಂಗ್ರೆಸ್ ಶಾಸಕರ ಜೊತೆಗಿನ ಈ ಸಭೆ.
ಇದು Asianet news network ಪ್ರಸ್ತುತಿ.